Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವೀಕ್ ಮಾಡಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ನೋಡಿ, ನಾನು ಈಗ ಪೋಸ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ರಂಗೋಲಿ ಹಾಕಿದ್ದೀನಿ.
ಸಂಜೆ
ಅಲ್ಲ, ನಾಳೆ. ಹಾಂ.
ಚೆನ್ನಾಗಿದಾವಲ್ವಾ?
ದುಡ್ಡು ಬಿಸಿನೀರು ಬಿಟ್ಟ, ಬಿಸಿನೀರು ಬಿಟ್ಟ.
ಹ್ಞೂ.
ಬಿಸಿನೀರು ಬಿಟ್ಟ.
ಹ್ಞೂ.
ಟೈಮ್ ಆಗುತ್ತೆ. ಅವಾಗಲೇ ಎದ್ದ ನಾನು ಎದ್ದೇ ಇಲ್ವಲ್ಲಪ್ಪ ನೀನು ತಂದು ಕೊಡಿ.
ಲಾಸ್ಟ್ ವೀಕು ಮಾಡಿರುವಂತಹ ವಿಡಿಯೋ ಅಂತ ಹೇಳಿದ್ನಲ್ಲ, ಸೊ ಜಾತ್ರೆ ಇತ್ತು ಊರಲ್ಲಿ, ಹಾಗಾಗಿ ಮನೇಲಿ ಹಬ್ಬ ಮಾಡಬೇಕಿತ್ತು. ಹಾಗಾಗಿ ಆವಾಗ ಮಾಡಿರುವಂತಹ ವಿಡಿಯೋ ಇದು. ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಏನು ಅಂದ್ಕೋಬೇಡಿ. ಸೊ ಹಾಂ, ಅದಾದಮೇಲೆ ನನಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ವಿಡಿಯೋನ ಯಾವ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಈಗ ಇತ್ತಲ್ಲ ನೋಡಿ ವಿಡಿಯೋ, ಅದನ್ನೇ ಈಗ ನಾನು ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಮ್ಮನೆಯವರು ಅವತ್ತಿನ ದಿನ ನೈಟ್ ಕೆಲಸ ಮುಗಿಸಿ ಒಂದು ಆರು ಗಂಟೆಗೆ ಬೆಳಗಿನ ಜಾವ ಬಂದರು. ಈ ರೀತಿ ವಾಸ್ ತರಿಸಿದ್ದೆ, ಅದಕ್ಕೆ ಅವರು ಫ್ಲವರ್ನೆಲ್ಲ ಇಟ್ಬಿಟ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ತಿದ್ರು. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಿದ್ರು. ಹಾಗಾಗಿ ಸದ್ಯಕ್ಕೆ ಹೆಂಗೋ ಮಾಡಿರ್ತೀನಿ ಕಣಮ್ಮ, ಆಮೇಲೆ ನಾನು ಸರಿ ಮಾಡಿಕೊಡ್ತೀನಿ ಫ್ರೀ ಆದಮೇಲೆ ಅಂತ ಹೇಳಿದರು. ಸೊ ಫೈನಲಿ ಈ ರೀತಿ ರೆಡಿ ಮಾಡಿದರು. ಇನ್ನು ಹಬ್ಬ ಇತ್ತು ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಅಮ್ಮ ತಂಗಿ ಇಬ್ಬರು ಊರಿಂದ ಬಂದಿದ್ದರು. ನಾನ್ ವೆಜ್ ಅಡುಗೆ ಅಲ್ವಾ ಇದು, ಹಾಗಾಗಿ ಆ ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಿದ್ರು ಅಡುಗೆ ಮಾಡಲಿಕ್ಕೆ.
ಈ ನಾನ್ ವೆಜ್ ಅಡುಗೆ ಆದರೆ ಒಂದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಎಷ್ಟೊಂದು ಅಡುಗೆಗಳನ್ನೆಲ್ಲ ಮಾಡಿಬಿಡ್ಬೋದು. ಬಟ್ ಸ್ವೀಟ್ ಅಡುಗೆಯಲ್ಲಿ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ನಾನ್ ವೆಜ್ ಆಯಿತು ಅಂತ ಅಂದರೆ ಬೇಗ ಬೇಗನೆ ಮಾಡಿಬಿಡ್ಬೋದು. ಸೊ ಅದೇ ರೀತಿ ನಾವು ಕೂಡ ಎಲ್ಲ ಹೆಚ್ಕೊಳ್ತಾ ಇದ್ದು, ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ರಜಾ ಮಾಡಿದರು. ಊರಿಗೆ ಹೋಗ್ಬಿಟ್ಟು ಫಸ್ಟು ಮೊಸರು ಬುತ್ತಿ ಎಲ್ಲ ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ನಾವೇನಿದ್ರು ನಾನ್ ವೆಜ್ ಅಡುಗೆನ ಸ್ಟಾರ್ಟ್ ಮಾಡೋದು. ಸೊ ಅದೇ ರೀತಿ ನಮ್ಮನೆಯವರು ಕೂಡ ಹೋದರು. ಇನ್ನು ಪೂಜೆ ನಾನೇ ಮಾಡಬೇಕಾಯ್ತು. ಹಂಗಾಗಿ ಅಲ್ದಲೇ ನಮ್ಮನೆಯವರು ನೈಟ್ ಕೆಲಸ ಮುಗಿಸ್ಕೊಂಡು ಬೆಳಗಿನ ಜಾವ ಬಂದಿದ್ರಲ್ಲ, ಸೊ ಹಂಗಾಗಿ ನೀನೇ ಮಾಡಮ್ಮ ಪೂಜೆನ ಅಂತ ಹೇಳಿದ್ರು. ನಾನೇ ಪೂಜೆ ಎಲ್ಲ ಮಾಡಿದೆ. ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆಗೆ ಹೋಗಬೇಕು, ಮಟನ್ ಎಲ್ಲ ತರಬೇಕಲ್ವ. ಸೊ ಹಾಗಾಗಿ ಫಸ್ಟ್ ಪೂಜೆ ಮುಗಿದ್ಬಿಟ್ರೆ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ಪೂಜೆನೂ ಕೂಡ ಮಾಡ್ಕೊತಾ ಇದ್ದೆ.
ಇನ್ನು ತಿಂಡಿ ಕೂಡ ತಿಂದಿರಲಿಲ್ಲ. ಬೆಳಗ್ಗೆ ತಿಂಡಿನೂ ಕೂಡ ಟೊಮೊಟೊ ಬಾತ್ ಮಾಡಿದೆ. ಇನ್ನು ನಮ್ಮಮ್ಮ ಕಾಯಿ ಎಲ್ಲ ತುರ್ಕೊಡ್ತಾಯಿದ್ರು. ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮತ್ತು ಈರುಳ್ಳಿ ಇದೆಲ್ಲ ಒಂದು ಸಲ ರುಬ್ಕೊಂಬಿಳ್ತು ಅಂತ ಅಂದರೆ ಹೋಲ್ಸೇಲಾಗಿ ಮತ್ತೆ ಹೆಚ್ಕೊಳ್ಳೋದು ತುರ್ಕೊಳ್ಳೋದು ಏನೂ ಇರೋದಿಲ್ಲ. ಹಾಗಾಗಿ ನಮ್ಮಮ್ಮ ಎಲ್ಲ ನಾನು ಕುಡೀಲಿ ಎಲ್ಲ ಹೆಚ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಕಾಯಿ ಎಲ್ಲ ತುರ್ಕೊಡ್ತಾಯಿದ್ರು. ಇನ್ನು ನಮ್ಮ ಮಲೆನಾಡು ಸ್ಪೆಷಲ್ ಆದಂಥ ಉಂಡ್ಗಡುಬನ್ನ ನಾವು ಮಾಡೇ ಮಾಡ್ತೀವಿ. ನಮ್ಮಲ್ಲಿ ಏನಾದರೂ ಜಾತ್ರೆ ಫಂಕ್ಷನ್ಗಳು, ಮಾರ್ನಮಿ ಹಬ್ಬ ಈ ಥರ ಏನಾದ್ರು ಇತ್ತು ಅಂತ ಅಂದರೆ ಡೆಫಿನೆಟ್ಲಿ ಮಿಸ್ ಮಾಡ್ದಂಗೆ ಉಂಡ್ಗಡ್ಬಂತೂ ಮಾಡೇ ಮಾಡ್ತೀವಿ. ಉಂಡ್ಗಡ್ಬಂತೂ ಈ ಮಟನ್ ಸಾಂಬಾರು, ಚಿಕನ್ ಸಾಂಬಾರಿಗಂತೂ ಏನು ಮಾಡ್ತೀವಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಉಂಡ್ಗಡ್ಬು ಮಾಡಲಿಕ್ಕೆ ನಾನು ಹಿಂದಿನ ದಿನವೇ ಅಕ್ಕಿ ಎಲ್ಲ ತೊಳೆದು ಒಣಗಿಸಿಟ್ಟಿದ್ದೆ. ಸೊ ಮಾಡೋ ದಿನ ಅದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ತರಿತರಿಯಾಗಿ ಆಮೇಲೆ ನಾವು ಈ ರೀತಿ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ತಿದ್ದೀನಿ. ನಮ್ಮನೇಲಿ ಈ ನಡುವೆನೇ ಸ್ವಲ್ಪ ಕಡಿಮೆ ಆಗಿರೋದು. ಊರಲ್ಲೆಲ್ಲ ಇದ್ವಲ್ಲ, ದೊಡ್ಡದು ಇಡ್ಲಿ ಪಾತ್ರೆಯಲ್ಲಿ ಮಾಡ್ತಿದ್ವಿ. ಬಟ್ ಇಲ್ಲಿ ಅಷ್ಟೊಂದು ಮಾಡಲ್ಲ. ಅಲ್ಲಿ ಮಾತ್ರ ಅಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ರೂ ಕೂಡ ಬೆಳಗ್ಗೆ ಹೊತ್ತಿಗೆಲ್ಲ ಖಾಲಿ ಆಗಿಬಿಡೋದು, ಹಾಗೆ ಇತ್ತು ಊರಲ್ಲಿ. ಬಟ್ ಇಲ್ಲಿ ನಾನು ಅಷ್ಟೊಂದೆಲ್ಲ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀನಿ, ಸ್ವಲ್ಪ ಮಾಡ್ಕೋತೀನಿ ಅಷ್ಟೇ.
ಅಲ್ಲಿ ಅವನು ಅಲ್ಲಿ ಹೋಗ್ತಾ.
ಅಬ್ಬಾ ಲೇ ಓ ಜೋಕಣ್ಣ.
ನೋಡಿ, ಇದನ್ನು ನಾವು ನೀಟಾಗಿ ಮುದ್ದೆ ಥರ ಮಾಡಿಬಿಟ್ಟು ಬೇಯಿಸ್ಕೊಂಡು ಆಮೇಲೆ ಇದು ಇಡ್ಲಿ ಪಾತ್ರೆಲಿಟ್ಟು ಹವೆಲಿ ಬೇಯಿಸ್ತಾರೆ. ಇದು ಆಲ್ಮೋಸ್ಟ್ ನಾನು ತುಂಬ ಸಲ ನಿಮಗೆ ತೋರಿಸಿದ್ದೀನಿ. ಹಿಂಗೆ ಲಾಸ್ಟ್ ಟೈಮ್ ಹಬ್ಬದಲ್ಲೂ ಕೂಡ ನಾನು ಮಾಡಿದ್ದೆ, ಆವಾಗಲೂ ಕೂಡ ನಿಮಗೆ ಈ ಥರ ವಿಡಿಯೋನ ತೋರಿಸಿದ್ದೀನಿ. ಸೊ ಬಿಸಿ ಬಿಸಿಲಿದ್ದಾಗಲೇ ನಾವು ನೀಟಾಗಿ ಇದನ್ನು ಇಡ್ಲಿ ಶೇಪಿಗೆ ತಟ್ಕೋಬೇಕು. ಬಿಸಿ ಇದ್ದಾಗಲೇ ನಮ್ಮಮ್ಮ ನಾನು ಈ ರೀತಿ ರೌಂಡ್ ಶೇಪಾಗಿ ನೀಟಾಗಿ ರೆಡಿ ಮಾಡ್ಕೊಂಡ್ವಿ. ಒಂದು ಬಾಣಲಿ ಫುಲ್ ಆಗೋಯ್ತು. ಇನ್ನು ಗ್ಯಾಸ್ ಮೇಲೆ ಈ ಕಡೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನಾವು ಇಡ್ಲಿನ ಬೇಯಿಸ್ತೀವಲ್ಲ ನೋಡಿ, ಅದೇ ರೀತಿಯೇ ಬೇಯಿಸ್ಕೋಬೇಕು. ಇಡ್ಲಿ ಲಾಸ್ಟು ಏನು ಸಟ್ಟಿಂದಿರುತ್ತಲ್ಲ ನೋಡಿ, ಅದಕ್ಕೆ ನಾವು ಈ ರೀತಿಯಾಗಿ ನೀಟಾಗಿ ತುಂಬ್ಕೋಬೇಕು. ಇನ್ನೊಂದು ಇದ್ರ ವಿಶೇಷ ಏನು ಅಂತ ಅಂದರೆ, ಇದನ್ನು ನಾವು ಈ ರೀತಿಯಾಗಿ ತುಂಬ್ತಾ ಇರಬೇಕಾದ್ರೆ ಮಾತಾಡಬಾರ್ದಂತೆ. ಸೊ ಮಾತಾಡ್ತಾ ಇತ್ತು ಅಂತಂದರೆ ಈ ಉಂಡೆಗಡುಬು ಚೆನ್ನಾಗಿ ಬರಲ್ವಂತೆ. ನನಗೂ ಇದು ಗೊತ್ತಿರಲಿಲ್ಲ, ನಮ್ಮ ಆಂಟಿ ಒಬ್ಬರು ನನಗೆ ಹೇಳಿದರು. ಸೊ ಅವಾಗಿಂದ ನಾನು ಅದನ್ನು ಫಾಲೋ ಮಾಡ್ತೀನಿ. ಇದನ್ನು ತುಂಬ್ತಿರ್ಬೇಕಾದ್ರೆ ನಾನು ಮಾತಾಡಲ್ಲ, ಸುಮ್ಮನೆ ಸೈಲೆಂಟಾಗಿ ತುಂಬಿಡ್ತೀನಿ. ಒಟ್ಟಿನಲ್ಲಿ ಕೆಲವೊಂದು ಅಡುಗೆಗಳು ಅದೇ ರೀತಿ ಇರುತ್ತೆ. ಈವನ್ ನೀವು ಮೈಸೂರು ಪಾಕು ಕೂಡ ಅಷ್ಟೇ, ಒಂಚೂರು ಏನಾದರೂ ಕಣ್ದೃಷ್ಟಿ ಇತ್ತು ಅಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಆ್ಯಂಡ್ ಕೆಲವು ಸಲ ಈ ಚೌಟ್ರಿಲೆಲ್ಲ ಮದುವೆಗಳ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಇದನ್ನು ಹಾಕ್ಬಿಡ್ತಾರೆ, ಏನು ಸಾಸಿವೆ ಕಾಳೆಲ್ಲ ನೀವು ಹಾಕ್ಬಿಡ್ತಾರೆ, ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಅದೇ ರೀತಿ ಇದು ಅಂತಲೇ ಹೇಳ್ಬೋದು. ಇದು ಕೇಳಲಿಕ್ಕೆ ಸ್ವಲ್ಪ ಸಿಲ್ಲಿ ಅನಿಸುತ್ತೆ, ಬಟ್ ಇದು ಫ್ಯಾಕ್ಟ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ನೋಡಿರಿ, ಎಲ್ಲ ನೀಟಾಗಿ ತುಂಬಿಟ್ಟು ಅದನ್ನು ಮುಚ್ಚುಳನ ಮುಚ್ಚಿದೆ.
ಹಾಂ, ಸಿರಿ ಎಲ್ಲ ಹೋಯ್ದಾಳೆ.
ಸಿರೆ ಒಂದು ರೂಪಾಯಿ ಇಲ್ಲ.
ಇನ್ನು ನಮ್ಮ ಮನೆಯವರು ಕೂಡ ಚಂದ್ರಪಟ್ಟಣಕ್ಕೆ ಕಳಿಸ್ಬಿಟ್ಟು ಮಟನನ್ನು ತರಿಸಿದ್ರು. ಇನ್ನು ನಾವು ಊರಲ್ಲಿರಬೇಕಾದ್ರೆ ಎಲ್ಲ ಒಂದು ಕುರಿ ಕರೆಕ್ಟಾಗಿ ಆಗ್ಬಿಡೋದು ನಮಗೆ. ಬಟ್ ಇಲ್ಲಿ ಅಷ್ಟೊಂದು ಜನ ಇಲ್ವಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಮಟನ್ ತರಿಸ್ಕೊಂಬಿಡ್ತೀನಿ. ಸುಮ್ಮನೆ ಯಾರೆಲ್ಲ ಕ್ಲೀನ್ ಮಾಡ್ಕೊಂಡು ರಂಕ್ಲು ಅಂತ ಹೇಳಿಬಿಟ್ಟು. ಈ ಊರಲ್ಲಿತ್ತು ಅಂತ ಅಂದರೆ ಅದಕ್ಕೆ ಕುಯ್ಯೋ ವ್ಯವಸ್ಥೆ ಎಲ್ಲ ಇರುತ್ತೆ, ಕರೆಕ್ಟ್ ಇರುತ್ತೆ. ಬಟ್ ಇಲ್ಲಿ ಅಷ್ಟೊಂದು ಜಾಗ ಎಲ್ಲ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾವು ರೆಡಿ ಮಟನ್ನೇ ಕೂಡ ತರಿಸಿದ್ವಿ. ಇನ್ನು ಸ್ವಲ್ಪ ಜಾಸ್ತಿ ಸಾಂಬಾರೆಲ್ಲ ಮಾಡಬೇಕಲ್ವ, ಹಾಗಾಗಿ ಆ ಒಲೆಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸಿಂಗಲ್ ಒಲೆ ಇತ್ತು, ಅದನ್ನು ಕೂಡ ತೆಗೆಸ್ಕೊಂಡು ಇಲ್ಲೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಒಳಗಡೆ ಅಷ್ಟು ಸೆಕೆ ಸೆಕೆ ಅಂತ ಅನಿಸುತ್ತಲ್ವ, ಸೊ ಹಾಗಾಗಿ ಒಳಗಡೆ ಹೊಗೆ ಎಲ್ಲ ಸುತ್ತಾಕಾಬಿಡುತ್ತೆ, ಸುಮ್ಮನೆ ಗೋಡೆ ಎಲ್ಲ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಹೊರ್ಗಡೆನೇ ಮಾಡೋಣ ಅಂತ ಹೇಳಿ ಹೊರ್ಗಡೆನೇ ಇಟ್ಕೊಂಡೆ ಸ್ಟವ್ವು ಗ್ಯಾಸ್ನ ಎಲ್ಲ. ಇನ್ನು ನಮ್ಮ ಮನೆಯವರು ಮಟನ್ ತರಿಸೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗೋಯಿತು. ಹಾಗಾಗಿ ಇನ್ನು ಟೈಮ್ ಆಗಿಬಿಡುತ್ತೆ, ಮಟನ್ನು ತಪ್ಪಲಿಲಿ ಬೇಯೋಕೆ ಹಾಕಿದ್ರೆ ತುಂಬ ಟೈಮ್ ತಗೊಳುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ನಾನು ಈ ರೀತಿಯಾಗಿ ಒಂದು ತಪ್ಪಲಿಗೆ ನೀಟಾಗಿ ಹಾಕ್ಬಿಟ್ಟು ಒಗ್ಗರಣೆ ಎಲ್ಲ ಮಾಡಿಕೊಂಡು ಆಮೇಲೆ ಕುಕ್ಕರ್ಗೆ ಹಾಕ್ಬಿಟ್ಟು ನಾವು ವಿಷಲ್ ಕೂಗಿಸ್ಕೊಳ್ಳೋಣ. ದೊಡ್ಡ ಡೈರೆಕ್ಟಾಗಿ ನಾವು ಕುಕ್ಕರ್ಗೆ ಹಾಕ್ತು ಅಂತ ಅಂದರೆ ಅದು ತಿರ್ಗ್ಸೋಕ್ಕೆಲ್ಲ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಫಸ್ಟು ಈ ರೀತಿ ತಪ್ಪಲಿಲಿ ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಆಮೇಲೆ ಹನ್ನೆರಡು ಲೀಟ್ರ್ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ.
ಮೆಂತ್ಯ ಇಲ್ಲಪ್ಪ.
ಮತ್ತೆ
ಇಲ್ಲ, ಯಾಕೆ ಮತ್ತೆ ಅಂದ್ರೆ
ಏ ಅರಿಶಿನ
ಎಲ್ಲೂ ಇಲ್ವಾ?
ಒಳಗೆ ಮಾಡ್ಬೇಕು ತಾನೆ ನೀನು.
ಏ ತಳಪ, ಶೆಕೆ ಕೌಸ್ತಂಗಾಗುತ್ತೆ. ಕರ್ಬೇವು ತಂದ ಮೆಂತೆ ಸಿಗ್ಲಿಲ್ಲ.
ಹ್ಞೂ.
ಅಲ್ಲ, ಆಂಟಿ ಕೆಳಗಡೆ ಆಂಟಿ ಮನೆ ಕೊಡ್ತೀನಿ ತಳೆ. ಮುಗೀತು ಅಷ್ಟೇ ಕೆಲಸ ಅದ್ರದ್ದು. ಏ ಏನು ಅವಾಜ್ ಮತ್ತೆ ಯಾರು ಸರ ಕೊಡ್ಸಿದ್ಯಲ್ಲ?
ಅನಿಯಾಳ ನೀನು.
ಸರ ಯಾರು ಕೊಡ್ಸಿ?
ಏನಪ್ಪ, ಚಿಕನ್ ಆಯ್ತು ತಿನ್ನದೆ.
ಇನ್ನು ಹಬ್ಬದ ಹಿಂದಿನ ದಿನ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು. ಹಬ್ಬದ ದಿನ ಮಳೆ ಬರ್ದಿದ್ರೆ ಸಾಕು ಅಂತ ಅನ್ನಿಸ್ಬಿಡುತ್ತೆ. ಯಾಕೆ ಅಂತಂದರೆ ಬರೋರು ಹೋಗೋರೆಲ್ಲ ಇರ್ತಾರೆ, ಮಳೆ ಅಂತ ಹೇಳ್ಬಿಟ್ಟು ಯಾರು ಬರ್ದಂಗೆ ಇದ್ಬಿಡ್ತಾರೆ. ನಾವಿಲ್ಲಿ ಅಡುಗೆ ಮಾಡಿ ಕಾಯ್ತಾ ಇರ್ತೀವಿ ಮಳೆ ಅಂತ ಹೇಳ್ಬಿಟ್ಟು. ಯಾರು ನೆಂಟರು ಬರದೇ ಇದ್ದಾಗ ಬೇಜಾರಾಗ್ಬಿಡುತ್ತೆ, ಇಷ್ಟೊಂದೆಲ್ಲ ನಾವು ಒಬ್ಬರೇ ತಿನ್ಬೇಕು ಅನಿಸ್ಬಿಡುತ್ತೆ. ಅಲ್ಲದೆ ಕಂಟಿನ್ಯೂಸ್ ಆಗಿ ನಾವು ಇಲ್ಲಿ ಮುಗಿಸ್ಕೊಂಡು ಊರಿಗೆ ಕೂಡ ಹೋಗಬೇಕು. ಹಾಗಾಗಿ ಮತ್ತಿನ್ನು ಗುರುವಾರ ಆಯಿತು ಅಂದರೆ ನಾನ್ ವೆಜ್ ತಿನ್ನಲ್ಲ, ಮತ್ತಿನ್ನು ಶುಕ್ರವಾರ ಒಂದಿನ, ಮತ್ತಿನ್ನು ಶನಿವಾರನೂ ಕೂಡ ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಹೋಗ್ಬಿಡುತ್ತೆ. ಈ ಮಳೆ ಇಲ್ಲ ಅಂತಂದರೆ ನೈಟ್ ಟೈಮ್ ಊಟ ಮಾಡ್ಕೊಂಡು ಹೋಗೋರು ಹೋಗ್ತಿರ್ತಾರೆ. ಅದೇ ರೀತಿ ಸದ್ಯ ಮಳೆ ಇಲ್ಲದೆ ಹೋದರೆ ಸಾಕು ಅನ್ನಿಸ್ಬಿಡುತ್ತೆ. ಇನ್ನು ನಾನು ಕೂಡ ನೀಟಾಗಿ ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಕುಕ್ಕರ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮನೆಯವರು ಸ್ವಲ್ಪ ಬೇಗನೆ ಮಟನ್ ತರಿಸಿತ್ತು ಅಂತ ಅಂದಿದ್ರೆ ತಪ್ಪಲಿನೇ ಸಾಂಬಾರನ್ನ ಮಾಡ್ತಿದ್ದೆ. ಬಟ್ ಮಟನ್ ತರಿಸೋದೇ ಸ್ವಲ್ಪ ಲೇಟ್ ಆಗೋಯಿತು, ಅಲ್ಲಿ ಚಂದ್ರಪಟ್ಟಣದಿಂದ ತರಿಸಿದ್ರು, ಹಾಗಾಗಿ ಟೈಮ್ ಆಗೋಯಿತು. ಇನ್ನು ತಪ್ಪಲೇಲಿ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಬೇರೆದೆಲ್ಲ ಮಾಡಬೇಕಲ್ಲ, ಹಾಗಾಗಿ ಇದನ್ನು ನೀಟಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಬೇಯಿಸ್ಕೊಂಬಿಟ್ರೆ ಆಮೇಲೆ ನಾವು ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೂ ಕೂಡ ಬೇಗ ಬೆಂದ್ಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಮಾಡ್ತಿದ್ದೀನಿ. ನನಗಂತೂ ಈ ಸ್ವೀಟ್ ಅಡುಗೆಗಿನ್ನ ನಾನ್ ವೆಜ್ ಅಡುಗೆನೇ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಒಂದೇ ಹಸಿರು ಮಸಾಲೆಯಲ್ಲಿ ಎಷ್ಟೊಂದು ಡಿಫ್ರೆಂಟ್ ಅಡುಗೆಗಳನ್ನೆಲ್ಲ ಮಾಡಿಬಿಡ್ಬೋದು. ಈವನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸಾಕು, ಅದರಲ್ಲೂ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಬಿಡ್ಬೋದು. ಬಟ್ ಈ ಸ್ವೀಟ್ ಅಡುಗೆ ಬಂತು ಅಂತ ಅಂದರೆ ತಲೆ ಕೆಟ್ಟೋಗುತ್ತೆ. ಹಾಗಾಗಿ ನಾನ್ ವೆಜ್ ಬೆಸ್ಟ್ ಅಂತಲೇ ಹೇಳ್ಬೋದು. ಬೇಗ ಬೇಗನೆ ಮುಗ್ದೋಗ್ಬಿಡತ್ತೆ. ನೋಡಿ, ನೀಟಾಗಿ ಅದು ಆ ಮಟನ್ ಸ್ಮೆಲ್ ಹೋಗೋ ತನಕನೂ ಕೂಡ ನಾನು ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಇದರಲ್ಲಿ ಅಪ್ಪ ದೇವರೇ ಭಗವಂತ, ಹೆಚ್ಚು ಕಮ್ಮಿ ಒಂದೊಂದುವರೆ ಕೆ ಜಿ ಎರಡು ಕೆ ಜಿ ಬರೀ ಏನು ಚರ್ಬಿನೇ ಇತ್ತು ಅಂತಲೇ ಹೇಳ್ಬೋದು. ನನಗೆ ಅಷ್ಟೊಂದು ಚರ್ಬಿ ಬೇಡ ಅಂತ ಹೇಳ್ಬಿಟ್ಟು ನಾನೊಂದು ಅರ್ಧ ಕೆ ಜಿ ಹಾಕಿ ಮಿಕ್ಕಿದ್ದೆಲ್ಲ ಕೂಡ ನಾನು ಎಸ್ದುಬಿಟ್ಟೆ. ಆ್ಯಕ್ಚುಲಿ ಚರ್ಬಿ ಇದ್ದರೆ ಸಾಂಬಾರು ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಬಟ್ ಇರಬೇಕು, ಅದೇ ಓವರಾಗಿರಬಾರ್ದು, ಊಟ ಮಾಡಲಿಕ್ಕಾಗೋದಿಲ್ಲ, ತುಂಬ ಜಿಡ್ಡು ಜಿಡ್ಡು ಅಂತ ಅನ್ನಿಸ್ಬಿಡತ್ತೆ. ಈ ಮಟನ್ ತಂದಾಗ ಒಂದು ಎರಡು ಕೆ ಜಿಯಷ್ಟು ಪಾಲ್ ಮಟನ್ ಅಲ್ವಾ, ಹಾಗಾಗಿ ಅದು ಅಫ್ಕೋರ್ಸ್ ಬಂದುಬಿಡುತ್ತೆ. ಎಲ್ಲರಿಗೂ ಹಾಕಬೇಕಾದ್ರೆ ಈಕ್ವಲಾಗಿ ಚರ್ಬಿನೂ ಕೂಡ ಹಾಕ್ಬಿಡ್ತಾರೆ. ಅದೇ ರೀತಿ ಎರಡು ಕೆ ಜಿ ಬಂದಿತ್ತು, ಅದಕ್ಕೆ ನಾನು ಅಷ್ಟೊಂದು ಬೇಡ ಅಂತ ಹೇಳ್ಬಿಟ್ಟು ಎಸ್ದುಬಿಟ್ಟೆ. ನೋಡಿ, ಆ ತಪ್ಪಲಿಯಲ್ಲೆಲ್ಲ ನೀಟಾಗಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಅಷ್ಟೇ, ನಾನು ಏನು ಹಸಿರು ಮಸಾಲೆ ಎಲ್ಲ ತಕ್ಕೊಂಡಿದ್ನಲ್ಲ ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ವಿಷಲ್ ಕೂಗಿಸ್ಕೊತೀನಿ. ಬರೀ ಅರಿಶಿನ ಉಪ್ಪು ಹಾಕಿತು ಅಂತ ಅಂದರೆ ಅಷ್ಟು ಚೆನ್ನಾಗಿರಲ್ಲ ಬೇಯ ಬೆಂದ ಮೇಲೆ ಮಟನ್ನು. ಹಾಗಾಗಿ ನಾನು ಸ್ವಲ್ಪ ಹಸಿರು ಮಸಾಲೆನ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ರುಬ್ಬಿರೋಂಥ ಕೊತ್ತಂಬರಿ ಪುದೀನ, ಸ್ವಲ್ಪ ಚಕ್ಕೆ ಲವಂಗದ ಪುಡಿ ಎಲ್ಲ, ಮತ್ತು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೆ. ಸೊ ಸ್ವಲ್ಪ ಹಾಕಿದ್ದೆ ಕ್ವಾಂಟಿಟಿನ ಅಷ್ಟೇ. ಒಂದು ಸ್ವಲ್ಪ ಮಟನ್ನಿಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿದ್ರೆ ಆಮೇಲೆ ಸಾಂಬಾರಿಗೆ ಹಾಕಿದಾಗಲೂ ಕೂಡ ಅದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ನೋಡಿ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹನ್ನೊಂದು ಲೀಟ್ರ್ ಕುಕ್ಕರಲ್ಲಿ ಒಂದು ಮೂರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಂಡೆ ಅಷ್ಟೇ. ಸ್ವಲ್ಪ ಜಾಸ್ತಿ ಇದೆಯಲ್ಲ ಮಟನ್ನು, ಹಾಗಾಗಿ ಹನ್ನೊಂದು ಲೀಟ್ರ್ ಕುಕ್ಕರಿಗೆ ಹಾಕಿದ್ದೆ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿಬಿಟ್ಟು ಒಂದು ನಾಲ್ಕು ವಿಷಲ್ ಹೊಡೆಸ್ತು ಅಂತ ಅಂದರೆ ನೀಟಾಗಿ ಕೂಡ ಬೆಂದಿರುತ್ತೆ ಮಟನ್ನು, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಚೆನ್ನಾಗಿ. ನೋಡಿ ಇನ್ನೆಲ್ಲೋ ಲಾಸ್ಟಲ್ಲಿ ಒಂದೇ ಒಂದು ಪೀಸ್ ಇತ್ತು, ಅದು ನನ್ನ ಮಗ ತೋರಿಸ್ತಾ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಾಕಿದೆ. ಈ ರೀತಿ ಮಾಡ್ತು ಪ್ರೊಸೀಜರ್ ಅಂದ್ರೂ ಕೂಡ ಬೇಗನೆ ಅಡುಗೆ ಆಗೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ ಹೇಳ್ಬಿಟ್ಟು.
ಏನಮ್ಮ?
ಬಿಸಿನೀರು.
ವಾವ್, ರೀ ಚರ್ಬಿ ಇಷ್ಟೊಂದು ಹಾಕ್ಲ ಬೇಡವಾ?
ಇದರ ಕಂಟಿನ್ಯೂಷನ್ ವ್ಲಾಗ್ನ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆ ಅಂತಂದರೆ ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಜಾಸ್ತಿ ಹೊತ್ತು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ ವಿಡಿಯೋನ ಡೆಫಿನೆಟ್ಲಿ ಮಿಸ್ ಮಾಡ್ದಂಗೆ ನೋಡಿ. ಇದ್ರ ಕಂಟಿನ್ಯೂಷನ್ ವ್ಲಾಗ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗ್ಲೂ.